ವಿಜೇಂದ್ರ ಅಂತ ಮೊದಲೇದಾಗಿ ನೀವು ಶಾಸಕರಾಗಿ ಆಯ್ಕೆ ಆಗಿದ್ದೀರಾ ಅಭಿನಂದನೆಗಳು ಸರ್ ಕಾಲೇಜ್ಗಳಿಗೆ ಹೋಗ್ತೀರಾ ಸ್ಕೂಲ್ಗಳಿಗೆ ಹೋಗ್ತೀರಾ ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ ಅದೇ ಫೀಲ್ಡಿಗೆ ಬರ್ತೀರಾ ಎಲೆಕ್ಷನ್ಗಿಂತ ಮುಂಚೆ ಪ್ರಚಾರಗಳಲ್ಲಿ ನೋಡಿದೀವಿ ಈಗಲೂ ಕೊಡ್ತಿರ್ತೀರಾ ಯವ್ರ ಬಿಡ್ಡ ಮನ ಅಪದಿ ಅಂತ ಒಂದು ಈ ತೆಲುಗು ಫಿಲಮ್ ಹಾಗಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ ಸೊ ನಾವು ಕೇಳಿದೀವಿ ಒಂಥರ ತೆಲುಗು ಫಿಲಮ್ ವಿಲನ್ಗಳು ಮಾತಾಡ್ತಾರಲ್ಲ ನಿಮ್ಮ ಪಕ್ಷದವರು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಲನ್ ಆಗಿದ್ದಾರೆ ನಾನ್ ಹೀರೋ ಆಗಿರೋದು ನಿಮ್ಗೆ ಹೀರೋ ಮಾಡಿದ್ದಾರೆ ಅಲ್ಲ ಒಂದೇ ಅಂಶ ಒಂದೇ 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 ನಿಮಿಷ ರಾಜೇಂದ್ರ ನೀವು ಹೇಳೋದೇನಂದ್ರೆ ಅಂದ್ರೆ ತೆಲುಗು ಬರೋದಿಲ್ಲ ನನಗೆ ಬಟ್ ನೀವು ಡೈಲಾಗ್ ಡೆಲಿವರಿ ಸ್ಟೈಲ್ ನೋಡ್ರೆ ಅದು ವಿಲನ್ ಡೈಲಾಗೇ ಅಂತ ಕರ್ನಾಟಕ ರಾಜ್ಯದ ಜನತೆಗೆ ಪ್ರದೀಪ್ ಈಶ್ವರ್ ಇಂಟ್ರೆಸ್ಟಿಂಗ್ ಅನಿಸ್ತದೆ ಕಾಲೇಜ್ ಗಳಿಗೆ ಹೋಗ್ತೀರಾ ಸ್ಕೂಲ್ ಹೋಗ್ತೀರಾ ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ ಟೀಚರ್ ನೀವು ಫೀಲ್ಡಿಗೆ ಬರ್ತೀರಾ ಏನ್ ಮಾಡ್ತೀರಾ ಎವ್ರ ಅದೇ ಸರ್ ನೀವು ಯಾವ್ರ ಬಿಡ್ಡ ಮನದ ಆಪದಿ ಅಂತ ಹೇಳಿ ತೆಲುಗು ಫಿಲಮ್ ವಿಲನ್ಗಳು ಥರ ಒಂದು ಗಳು ಹೊಡಿತೀರ ನೀವು ಟೀಚರಾ ಅಥವಾ ತೆಲುಗು ಫಿಲಮಲ್ಲಿ ಬರುವಂಥ ಒಬ್ಬ ವಿಲನ್ನ ಇದು ಒಂದು ಕ್ವಶನ್ ಸರ್ ಮೊದಲೇದಾಗಿ ಎರಡನೇದು ನಿಮಗೆ ಟಿಕೆಟ್ ಸಿಗೋಕ್ಕಿಂತ ಮುಂಚೆ ಒಂದು ಹದಿನೈದು ದಿವಸ ಒಂದು ತಿಂಗಳುಗಳ ಮುಂಚೆ ನೀವು ಏ ಶಾಸಕರ್ರಿ ಒಳ್ಳೆ ಕೆಲಸ ಮಾಡ್ತಾರೆ ನಮಗೆ ಯಾಕಿ ಬೇಕು ರಾಜಕಾರಣ ಅಂತ ಹೇಳಿದ್ರಿ ನೀವು ಹೇಳಿದ್ರಿ ವಿಡಿಯೋ ಇದೆ ಅಂದ್ರೆ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವೇ ಹೇಳಿದ್ರಿ ಸುಮಾರು ಸಲ ಬಹಳಷ್ಟು ಸ್ಟೇಜ್ ಗಳಲ್ಲಿ ಬಹಳಷ್ಟು ಲೀ ಇದೆ ಒಂದ್ ಮೂರ್ ನಾಲ್ಕ ಸಲಿದೆ ನಂತರ ನೀವೇನು ಹೇಳ್ತೀರಿ ಈಗೇನ್ ಹೇಳ್ತೀರಿ ಅವ್ರೇನು ಕೆಲಸನೇ ಮಾಡ್ತಾ ಇಲ್ಲ ಬರೀ ಭ್ರಷ್ಟಾಚಾರ ಮಾಡ ಅಂದ್ರೆ ಪ್ರದೀಪ್ ಈಶ್ವರ್ ಅವ್ರ ಏನು ಡ್ಯುಯಲ್ ಮೆಂಟಾಲಿಟಿನ ಅಂದ್ರೆ ನಿಮಿಷ ಇದೊಂದು ಎರಡನೇ ಸರ್ ಇನ್ನೊಂದು ಇನ್ನೊಂದು ಇದು ತುಂಬಾ ಇಂಪಾರ್ಟೆಂಟ್ ಸರ್ ನೀವು ನೋಡಿ ಸರ್ ನೀವು ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಂತ ಹೇಳ್ತೀರಾ ಆದ್ರೆ ಜನಗಳ ಮಧ್ಯೆ ಹೋಗ್ಬಿಟ್ಟು ತೆಲುಗು ಮಾತಾಡ್ತೀರಾ ಕಾರಣ ಹಾಕ್ಬೇಕು ಅವನಿಗೆ ಬೇರೆ ಭಾಷೆ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಿಮಗ್ ಕನ್ನಡದ ಮೇಲೆ ಪ್ರೀತಿ ಒಂದ್ ಕೆಲಸ ಮಾಡಿ ಒಂದ್ ಪೆನ್ನು ಪೇಪರ್ ಕೊಡಿ ಕನ್ನಡದಲ್ಲಿ ಯಾವ ಪದ ಹೇಳ್ತೀರ ಹೇಳಿ ಒಂದು ತಪ್ಪಿಲ್ದ ನಾನು ಬರೀತಿಲ್ಲ ಕನ್ನಡದ ನೈತಿಕತೆ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಕನ್ನಡದ ಪ್ರೀತಿಯನ್ನ ನಾನ್ ಹೇಳದ್ ನೋಡ್ರಿ ನಮ್ಮ ನಿಮಿಷ ಸರ್ ಸರ್ ಒಂದ್ ನಿಮಿಷ ಗಡಿ ಭಾಗದಲ್ಲಿ ನಿಮ್ಮ ಪಕ್ಷ ಒಂದು ಅಭ್ಯಾಸ ಆಗಿರುತ್ತೆ ಇದನ್ನ ಇಟ್ಕೊಂಡು ನಾವೇನು ನಿಮಗೆ ಮಾತ್ರ ಕನ್ನಡದ ಮೇಲೆ ಪ್ರೀತಿ ಇರೋದು ಅಪ್ ನಮಗಿದೆ ಅವ್ರೆ ಇದನ್ನ ಕನ್ನಡ ತೆಲುಗು ಆ ಫೈಟಿಗೆ ತರಬೇಡಿ ಬೆಳಗಾವಿಯಲ್ಲಿ ನಿಮ್ಮ ಪಕ್ಷದವರು ಮರಾಠಿಯಲ್ಲಿ ಪ್ರಚಾರ ಮಾಡ್ತಾರಪ್ಪ ಏನ್ ಮಾಡ್ತೀರಿ ಅದಕ್ಕೆ ಬಳ್ಳಾರಿಗೆ ಹೋದ್ರೆ ನಿಮ್ಮ ಪಕ್ಷದವರು ತೆಲುಗುನಲ್ಲೇ ಮಾತಾಡ್ತಾರೆ ಅಲ್ಲಲ್ಲ ಅದ ದಟ್ ಈಸ್ ಡಿಫ್ರೆಂಟ್ ದಟ್ ಈಸ್ ಡಿಫ್ರೆಂಟ್ ಈ ಗಡಿ ಜಿಲ್ಲೆಗಳಲ್ಲಿ ಭಾಷೆಗಳು ಮಿಕ್ಸ್ ಆಗ್ತಾವ್ರಿ ತಮಿಳುನಾಡು ಗಡಿಗೋದ್ರೆ ತಮಿಳ್ನಾಡಿನಲ್ಲಿ ನಾವು ಮಂತ್ರಾಲಯಕ್ಕೆ ಹೋದ್ರೆ ಬರೀ ಕನ್ನಡದಲ್ಲೇ ಮಾತಾಡ್ತಾರೆ ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶದಲ್ಲಿ ಆಂಧ್ರದವರೆಲ್ಲ ಬಂದು ಮಂತ್ರಾಲಯದವ್ರ ಜೊತೆ ಜಗಳ ಮಾಡ್ತಾರೆ ನೀವೇ ಕನ್ನಡ ಮಾತಾಡ್ತೀರಿ ಅಂತ ಇರಿ ಸರ್ ಸರ್ ಒಂದು ಒಂದು ನಿಮ್ಮ ನಿಮ್ಮ ಕನ್ನಡದ ಪ್ರೀತಿ ಬಗ್ಗೆ ನನಗೆ ಇಷ್ಟ ಆಯಿತು ಈ ಒಂದು ನಿಮಿಷ ಒಂದು ನಿಮಿಷ ಲೈವಲ್ಲೇ ಕೇಳ್ತೀನಿ ಕನ್ನಡದ ಬಗ್ಗೆ ನಿಮ್ಗೆ ಇಷ್ಟು ಪ್ರೀತಿ ಇದೆಯಲ್ಲ ಏಳು ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು ಅವ್ರು ಬರ್ದಿರೋ ಕೃತಿ ಹೆಸರು ಹೇಳ್ರಿ ಈಗ ಹೇಳ್ರಿ ನಾನು ನಿಮ್ಗೆ ಸಲ್ಯೂಟ್ ಹೊಡಿತೀನಿ ಹೇಳ್ರಿ

ಸ್ಕೂಲ್ ಮಕ್ಕಳಿಗೆ ಹೋಗಿ ಇನ್ಸ್ಪಿರೇಷನಲ್ ಆಗಿ ಮಾತಾಡ್ತೀರಿ ಕ್ಷೇತ್ರದಲ್ಲಿ ಬಂದಾಗ ತೆಲುಗು ಫಿಲಂ ವಿಲನ್ ತರ ಮಾತಾಡ್ತೀರಿ ಅಂತ ನನಗೂ ತೆಲುಗು ಅರ್ಥ ಆಗೋದಿಲ್ಲ ಬಟ್ ಒಂದು ಸಿನಿಮಾದಲ್ಲಿ ಹೀರೋ ಗೆಲ್ತಾನೆ ವಿಲನ್ ಗೆಲ್ತಾನ ಹೇಳಿ ಓಕೆ ಹೀರೋನಾಗಿದ್ದಾರೆ ಪ್ರಶ್ನೆ ಏನಿತ್ತು ವಿಲನ್ ಗೆದ್ದಿದ್ರೆ ಜನ ಏನು ಕೋಟ್ ಹಾಕೋರು ನೀವು ಚುನಾವಣೆಗೆ ಹದಿನೈದು ದಿವಸ ಅಂದರೆ ಚುನಾವಣೆಗೆ ನೀವು ಕ್ಯಾಂಡಿಡೇಟ್ ಆಗೋ ಹದಿನೈದು ದಿವಸ ಹಿಂದಿನ ತನಕ ಸುಧಾಕರ್ ಅವ್ರನ್ನ ಇದ್ರಿ ಏಕಾಏಕಿ ಬಂದು ಸುಧಾಕರ್ ಏನು ಅಭಿವೃದ್ಧಿ ಸುಧಾಕರ್ ನಾನು ಒಂದೇ ಊರಲ್ಲಿ ಹುಟ್ಟಿ ಬೆಳೆದವರು ಅವ್ರದ್ದು ನಮ್ದು ಪಕ್ಕಪಕ್ಕದ ಮನೆ ಅವ್ರ ಪ್ರೈಮರಿ ಸ್ಕೂಲಲ್ಲಿ ಓದಿರ್ತಕ್ಕಂಥ ಇದು ನೇಟಿವಿಟಿ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಒಂದು ಥರ್ಟಿ ಇಯರ್ಸ್ ಮೂವತ್ತು ವರ್ಷಗಳ ಫ್ಯಾಮಿಲಿ ಫ್ರೆಂಡ್ಸ್ ನಾವು ಅವ್ರ ತಂದೆಯವರು ಇದೇ ಸುಧಾಕರ್ ಅವ್ರ ಟೆನ್ ಇಯರ್ಸ್ ಬ್ಯಾಕ್ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ತಗೊಂಡ್ ಬಂದಾಗ ನಾವು ಪೆರಸ್ ಅಂದ್ರೆ ನಮ್ಮೂರ ಹುಡುಗ ಒಂದು ಟಿಕೆಟ್ ತಂದ ಅಂತ ನಾವೆಲ್ಲ ಒಂದಾಗಿ ಗೆಲ್ಲಿಸವ್ರು ಆದ್ರೆ ಅವ್ರು ಒಂದ್ಸಲ ಗೆದ್ದ ಮೇಲೆ ನಮ್ಮೂರ್ ಹೆಸರಾಳಾಯ್ತು ಫಾರ್ ಯುವರ್ ಎಕ್ಸಾಂಪಲ್ ಹೇಳ್ತೀನಿ ಆರ್ನೂರು ರೋಟ್ ಅವ್ರಿಗೆ ಬಿದ್ರೆ ಸಾವಿರದ ಏಳುನೂರು ರೋಟ್ ನನಗೆ ಬಿದ್ದಿದೆ ನಮ್ಮೂರಲ್ಲಿ ಓಕೆ ಮೂರು ಸಲ ಎಮ್ ಎಲ್ ಆದರು ನಮ್ಮ ಊರಿಗೆ ಏನು ಮಾಡಿದ್ರು ಆ ಪ್ರಶ್ನೆಗೆ ಉತ್ತರ ಬೇಕು ಅವ್ರ ಹತ್ರ ಅದು ಬೇಡ ಸರ್ ನೀವೊಂದು ಕೆಲಸಕ್ಕೆ ಬಂದರೆ ನೀವು ಮಾಡ್ಕೊಡ್ಬೇಕಾಗಿಲ್ಲ ಸರ್ ಪ್ರೀತಿಯಿಂದ ನಮ್ಮೂರು ಹುಡುಗ ಎಮ್ ಎಲ್ ಎ ಆಗಿದ್ದೇನೆ ಅಂತ ಹೋದಾಗ ಹೇಗಿದೆಯಾ ಅಂತ ಕೇಳಿದ್ರೆ ಸಾಕು ಸರ್ ಎಲ್ಲಾ ಸಾಲ್ವ್ ಮಾಡಿ ನಾವೆಲ್ಲ ಸರ್ ಯಾರು ಊಟಕ್ಕೆ ತಿಂಡಿಗೆ ಗತಿ ಇಲ್ಲದೆ ಅವ್ರ ಮನೆತ್ರ ಹತ್ರ ಹೋಗಲ್ಲ ಪ್ರದೀಪ್ ನೀವು ಎಕ್ಸಾಮ್ ಅಲ್ಲಿ ಆನ್ಸರ್ ಬರಲ್ಲ ಮಾರ್ಕ್ಸೇ ಬರಲ್ಲ ನಾನು ಎಕ್ಸಾಮ್ ಬರೀತಿಲ್ಲ ಎಕ್ಸಾಮ್ ಚೆನ್ನಾಗಿ ಬರೀತೀನಿ ನಾನು ಹದಿನೈದು ದಿವಸದ ಹಿಂದಿನ ತನಕ ನಾನು ಚಾಕ್ಸ್ ಹಿಡಿದ್ರೆ ರ್ಯಾಂಕ್ ಬರುತ್ತೆ ನಾನು ಹಿಡಿದು ರ್ಯಾಂಕ್ ಕೊಡ್ತೀನಿ ಹದಿನೈದು ದಿವಸ ನಾನು ಹೇಗೆ ಬರಿಬೇಕು ಅಂತ ಚುನಾವಣೆಗೆ ಸರ್ ಚುನಾವಣೆಗೆ ನಿಂತ್ಕೊಳ್ಳೋ ಹದಿನೈದು ದಿವಸ ಹಿಂದಿನ ತನಕ ನೀವು ಸುಧಾಕರ್ ಅವರ ಅಭಿವೃದ್ಧಿ ಸರ್ ಹೋಗಳ್ತಾ ಇದ್ರೆ ಅಭಿವೃದ್ಧಿ ಹೋಗಲಿಲ್ಲ ಸರ್ ಒಂದೇ ಊರಲ್ಲಿ ಲಿಟ್ರಲಿ ನೀವು ಐದು ವರ್ಷದಿಂದ ಇದೆ ಸುಧಾಕರ್ ಅವರ ವಿರುದ್ಧ ನಾನು ಭ್ರಷ್ಟಾಚಾರ ಆರೋಪ ಮಾಡಿ ನಾನು ಇಪ್ಪತ್ತಿಪ್ಪತ್ತೆರಡು ಕೇಸ್ ಇದೆ ಸುಧಾಕರ್ ಅವರು ನನ್ನ ಮೇಲೆ ಆಕ್ಸಿ ನಾಲ್ಕೂವರೆ ವರ್ಷ ಕೋರ್ಟ್ ಸುತ್ತಿದ್ದೀನಿ ಇದು ಇದನ್ನೆಲ್ಲ ಗಮನಿಸಬೇಕು ಇವರು ಆದ್ರೆ ನಮ್ಮೂರಲ್ಲಿ ಒಂದು ಕರಗ ಮಾಡಿದಾಗ ನಮ್ಮೂರು ಹಿರಿಯರು ಕರೀತಾರೆ ಒಂದೇ ಊರು ಹುಡುಗರು ಕಿತ್ತಾಡಬೇಡಿ ಬನ್ನಿ ಒಂದೇ ಸ್ಟೇಜ್ಗೆ ನೀನು ನೀಟ್ ಅಕಾಡೆಮಿ ಮಾಡಿ ಸ್ಟೇಟಲ್ಲಿ ಒಳ್ಳೆಯ ಹೆಸರು ತೊಗೊಂಡಿದ್ಯಾ ಈತನ ಎಮ್ ಎಲ್ ಎ ಆಗಿದ್ದಾನೆ ಒಂದೇ ಊರವರು ಬನ್ನಿ ಅಂತ ಒಂದೇ ವೇದಿಕೆಯಲ್ಲಿ ಕೂರಿಸ್ತಾರೆ ನನ್ನ ಸ್ಪೀಚ್ಗಿಂತ ಮುಂಚೆ ಸುಧಾಕರ್ ಅವ್ರು ಏನು ಹೇಳ್ತಾರೆ ಗೊತ್ತಾ ಪ್ರದೀಪ್ ಈಶ್ವರ್ ಅಂತ ಟೀಚರ್ ಇದ್ದಿದ್ದರೆ ಒಂದೇ ಸಲಕ್ಕೆ ಡಾಕ್ಟರ್ ಆಗ್ತಿದ್ದೆ ನಾನು ಒಂದು ವರ್ಷ ವೇಸ್ಟ್ ಮಾಡಿಕೊಂಡೆ ಅಂಥ ಟೀಚರ್ ನನಗೆ ಸಿಗ್ಲಿಲ್ವೇ ಅಂತ ಆ ವೀಡಿಯೋ ಕ್ಲಿಪ್ ನಿಮಗೆ ಕಳಿಸ್ತೀನಿ ಈಗ ಬೇಕು ಅಂದರೆ ಬೇಕು ಅಂದರೆ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಮಾಡಿ ಅವ್ರು ನನ್ನ ಬಗ್ಗೆ ಹೋಗ್ತಾರೆ ನಾನು ಹೋಗ್ತೀನಿ ಸುಧಾಕರ್ ಅವರು ನಮ್ಮೂರ ಹುಡುಗ ಆರೋಗ್ಯ ಸಚಿವರಾಗಿದ್ದಾರೆ ಅವ್ರು ಒಳ್ಳೇದಾಗಬೇಕು ಒಳ್ಳೆ ಕೆಲಸ ಮಾಡ್ತೀನಿ ಸರ್ ಒಂದು ವೇದಿಕೆಯಲ್ಲಿ ಕೂತಾಗ ನಮ್ಮೂರ ಹುಡುಗ ನನ್ನ ಬಗ್ಗೆ ಒಳ್ಳೆ ಮಾತು ಮಾತಾಡಿದಾಗ ಇದು ಸೌಜನ್ಯ ಇವತ್ತು ಸುಧಾಕರ್ ಅವರು ಸಿಕ್ಲಿ ಆಸ್ ಎನ್ ಇಂಡಿವಿಜುವಲ್ ಐ ರೆಸ್ಪೆಕ್ಟ್ ಇಮ್ ನಮ್ಮೂರ ಹುಡುಗ ಗೌರವ ಇರುತ್ತೆ ಬಟ್ ಆಸ್ ಎ ಪೊಲಿಟೀಶಿಯನ್ ನನ್ನ ಫೈಟ್ ಟು ಪೊಲಿಟಿಕಲ್ ಐಡಿಯಾಲಜಿಕಲ್ ಫೈಟ್ ಸರ್ ಇಟ್ಸ್ ನಾಟ್ ಅಬೌಟ್ ಪರ್ಸನಲ್ ಫೈಟ್ ಅವ್ರ ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ಬೇರೆ ರಾಜಕೀಯಕ್ಕೆ ಬಂದ ಮೇಲೆ ಬೇರೆ ಅಂತ ನಮ್ ಪ್ರಕಾರ ಇಲ್ಲಿ ಪಂಚಾಯತಿ ಕ್ಲೋಜ್ ನಾಟಕ್ ಬಂದ್